ಸೊ ಗೆಳೆಯರೇ, ಈ ಸಮಯದಲ್ಲಿ ನಮ್ಮ ನೆರೆಯ ದೇಶದಲ್ಲಿ ಸಂಭ್ರಮದ ವಾತಾವರಣವಿದ್ದು ತಮ್ಮ ಸಂತೋಷವನ್ನು ವ್ಯಕ್ತಪಡಿಸುತ್ತಿದ್ದಾರೆ. ಯಾಕಂದ್ರೆ ಇತಿಹಾಸದಲ್ಲಿಯೇ ಮೊದಲ ಬಾರಿಗೆ ನಮ್ಮ ನೆರೆಯ ರಾಷ್ಟ್ರ ಪಾಕಿಸ್ತಾನದ ವಾಯುಪಡೆಯು ಭಾರತೀಯ ವಾಯುಪಡೆಗಿಂತ ಬಲಿಷ್ಠವಾಗಲು ಹೊರಟಿದೆ. ನೀವು ನಿಮ್ಮ ಸ್ಕ್ರೀನ್ ಮೇಲೆ ನೋಡಬಹುದು, ಅಫಿಷಿಯಲ್ ಆಗಿ ಅವರು ಒಂದು ಎನಲೈಸ್ ಅನ್ನು ಬಿಡುಗಡೆ ಮಾಡಿದ್ದಾರೆ. ಇದರಲ್ಲಿ ಮುಂದೆ ಬರುವ ಹದಿನಾಲ್ಕು ವರ್ಷಗಳಲ್ಲಿ ಪಾಕಿಸ್ತಾನಿ ವಾಯುಪಡೆಯು ಭಾರತೀಯ ವಾಯುಪಡೆಗಿಂತ ಬಲಿಷ್ಠವಾಗಿರುವುದು ಮಾತ್ರವಲ್ಲದೆ ಭಾರತೀಯ ವಾಯುಪಡೆಯ ಮೇಲೂ ಪ್ರಾಬಲ್ಯ ಸಾಧಿಸುತ್ತದೆ ಅನ್ನೋದನ್ನ ಹೇಳಲಾಗಿದೆ. ಒಂದ್ ವೇಳೆ ನಿಮ್ಗಿದು ಕೇವಲ ಪಾಕಿಸ್ತಾನ ಜನರ ಕನಸು ಮತ್ತು ಪಾಕಿಸ್ತಾನ ವಾಯುಪಡೆಯ ಮತ್ತೊಂದು ಕುತಂತ್ರ ಅಂತ ಅನಿಸ್ತಾ ಇದ್ರೆ ಅದು ಹಾಗಲ್ಲ ಗೆಳೆಯರೆ. ಯಾಕಂದ್ರೆ ಈಗ ಅಮೆರಿಕ, ಯುರೋಪ್, ಚೀನಾ, ರಷ್ಯಾ ಮುಂತಾದ ಹಲವು ದೇಶಗಳ ಎಕ್ಸ್ಪರ್ಟ್ಸ್ ಅವರು ಮತ್ತೆ ಮತ್ತೆ ಇದನ್ನ ಪುನರಾವರ್ತಿಸುತ್ತಿದ್ದಾರೆ. ಯಾಕಂದ್ರೆ ಇದರ ಹಿಂದಿನ ಇರುವ ಕಾರಣ ಬಹಳ ಲೆಜಿಟ್ ಆಗಿದೆ. ಆಕ್ಚುಲಿ ಕಾರಣವೆಂದ್ರೆ ಮುಂದೆ ಬರುವಂತಹ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಅಂದ್ರೆ ಬರುವಂತಹ ಕೆಲವು ತಿಂಗಳಲ್ಲಿ ಚೀನಾ ಪಾಕಿಸ್ತಾನಕ್ಕೆ ಜೆ ತರ್ಟಿ ಒನ್ ಸ್ಟೆಲ್ತ್ ಯುದ್ಧ ವಿಮಾನದ ಸಪ್ಲೈಯನ್ನ ಶುರು ಮಾಡಲಿದೆ ಅನ್ನೋದನ್ನ ಘೋಷಿಸಿದೆ. ಇದರೊಂದಿಗೇನೆ ಭಾರತದ stealth fighter aircraft AMCA project ಕೂಡ ವಿಳಂಬವಾಗಿದೆ ಅನ್ನೋದನ್ನ ಖಚಿತಪಡಿಸಲಾಗಿದೆ. ಅಂದರೆ ಇನ್ನು ಕೆಲವೇ ತಿಂಗಳುಗಳ ನಂತರ ಪಾಕಿಸ್ತಾನದ ಕೈಯಲ್ಲಿ ಜೆ ತರ್ಟಿ ಒನ್ ಸ್ಟೆಲ್ತ್ ಆಯುಧ ಇರ್ತದೆ. ಹಾಗೇನೆ ಭಾರತದ ಹತ್ತಿರ ಅದರೊಂದಿಗೆ ಸ್ಪರ್ಧಿಸಲು ಒಂದೇ ಒಂದು ಇಂಥ ಯುದ್ಧ ವಿಮಾನವಿಲ್ಲ. ಇಂಥ ಪರಿಸ್ಥಿತಿಯಲ್ಲಿ ಭಾರತಕ್ಕೆ ಇದು ತೀವ್ರ ಹೊಡೆತವಾಗಿದೆ. ಹಾಗೇನೆ ಅತ್ಯಂತ ಆಶ್ಚರ್ಯಕರ ವಿಷಯವಂದ್ರೆ ಪಾಕಿಸ್ತಾನದ ವಾಯುಪಡೆಯು ಒಂದು ಎನಲೈಸ್ ಅನ್ನ ಬಿಡುಗಡೆ ಮಾಡಿದ್ದು, ಅದರಲ್ಲಿ ಅವರ ಪ್ರಕಾರ ಭಾರತವು ಯಾವುದೇ ದೇಶದಿಂದ ಯಾವುದೇ ಸ್ಟೆಲ್ತ್ ಯುದ್ಧ ವಿಮಾನವನ್ನು ಖರೀದಿಸದಿದ್ದರೆ ಆಗ ಬರುವಂತಹ ಮುಂದಿನ ಹದಿನಾಲ್ಕು ವರ್ಷಗಳಲ್ಲಿ ಭಾರತವು ಅವರೊಂದಿಗೆ ಸ್ಪರ್ಧಿಸಲು ಸಾಧ್ಯವಾಗುವುದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಯಾಕಂದ್ರೆ ಇವ್ರು ಏನ್ ಅನ್ಕೊಳ್ತಾ ಇದ್ದಾರೆ ಅಂದ್ರೆ ಭಾರತದ ಸರ್ಕಾರಿ ಶಸ್ತ್ರಾಸ್ತ್ರ ಉತ್ಪಾದನಾ ಕಂಪನಿಗಳ ಇರುವಂತದರ ಟ್ರ್ಯಾಕ್ ರೆಕಾರ್ಡ್ ಅನ್ನ ನೋಡಿದ್ರೆ ಅವರ ಪ್ರಕಾರ ಮುಂದಿನ ಹದಿನಾಲ್ಕು ವರ್ಷಗಳಲ್ಲಿಯೂ ಕೂಡ ಭಾರತದ ಆಮ್ಕಾ ರೆಡಿ ಆಗುವುದಿಲ್ಲ. ಹಾಗೂ ಅದಕ್ಕಾಗಿ ಅವರು ಜೆ ತರ್ಟಿ ಒನ್ ರ ಆಗಮನದೊಂದಿಗೆನೆ ಭಾರತದ ವಿರುದ್ಧ ಏರ್ ಸುಪೀರಿಯಾರಿಟಿ ಬಂದ್ಬಿಡ್ತದೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಹಾಗೂ ಮುಂದೆ ಬರುವ ಒಂದೂವರೆ ದಶಕಗಳವರೆಗೆ ಅವರು ಭಾರತೀಯ ವಾಯು ಪ್ರದೇಶದಲ್ಲಿ ಡಾಮಿನೇಟ್ ಅನ್ನ ಮಾಡುತ್ತೇವೆ ಹಾಗೂ ಭಾರತೀಯ ವಾಯುಪಡೆಯ ವಿರುದ್ಧ ಪ್ರಬಲ ನೌಕಾಪಡೆಯನ್ನ ರಚಿಸುತ್ತೇವೆ ಅನ್ನೋದನ್ನು ಕೂಡ ಹೇಳ್ತಾ ಇದ್ದಾರೆ. ಹಾಗೇನೆ ಈ ರಿಪೋರ್ಟ್ ಅಲ್ಲಿ ಮುಂದೇನು ಹೇಳಲಾಗಿದೆ ಅಂದ್ರೆ, ಒಂದ್ ವೇಳೆ ಭಾರತವು ಸಮಯಕ್ಕೆ ಸರಿಯಾಗಿ ಆಮ್ಕಾ ಮಾಡಿದರೂ ಕೂಡ ಆಗ್ಲೂ ಪಾಕಿಸ್ತಾನಿ ವಾಯುಪಡೆಯು ಹೆಚ್ಚು ಶಕ್ತಿಶಾಲಿ ಆಗಿರ್ಲಿದೆ. ಯಾಕಂದ್ರೆ ಇವರು ಚೀನಾದಿಂದ ಜೆ ತರ್ಟಿ ಒನ್ ಅನ್ನ ನೂರರ ಸಂಖ್ಯೆಯಲ್ಲಿ ಪಡೆಯಲಿದ್ದಾರೆ. ಹೌದು ಗೆಳೆಯರೆ, ನೂರು ಜೆ ತರ್ಟಿ ಒನ್ ಅನ್ನ ಇವರು ಖರೀದಿಸುತ್ತಿದ್ದಾರೆ. ಹಾಗೂ ಅದರ ನಂತರ ಟರ್ಕಿಯಿಂದ ಅವರು ನೂರರ ಸಂಖ್ಯೆಯಲ್ಲಿ ಕಾನ್ಸ್ಟೆಲ್ ಯುದ್ಧ ವಿಮಾನಗಳನ್ನು ಕೂಡ ಖರೀದಿಸುತ್ತಾರೆ. ಸೊ ಎರಡ್ ಸಾವಿರದ ಮೂವತ್ತರ ವೇಳೆಗೆ ಪಾಕಿಸ್ತಾನವು ನೂರ ಐವತ್ತರಿಂದ ಎರಡ್ನೂರು ಸ್ಟೆಲ್ತ್ ಯುದ್ಧ ವಿಮಾನಗಳನ್ನ ಹೊಂದಿರುತ್ತದೆ. ಅಂದ್ರೆ ಅವರು ಸುಮಾರು ಹನ್ನೊಂದು ಸ್ಕ್ವಾಡ್ರನ್ ಯುದ್ಧ ವಿಮಾನಗಳನ್ನ ಹೊಂದಿರಲಿದ್ದು, ಇದು ಅತ್ಯಂತ ಶಕ್ತಿಶಾಲಿ ಯುದ್ಧದ ಫ್ಲೀಟ್ ಆಗಿರಲಿದೆ. ಹಾಗೇನೆ ಕೆಲವು ತಿಂಗಳ ಹಿಂದೆನೆ ಚೀನಾ ಹಾಗೂ ಪಾಕಿಸ್ತಾನ J thirty one deal ಆಗಿದೆ ಅನ್ನೋ ರಿಪೋರ್ಟ್ ಬಂದಾಗ ಭಾರತದಲ್ಲಿ ಇದಕ್ಕಾಗಿ ಕೀಟ್ಲೆ ಮಾಡ್ತಾ ಇದ್ರು. ಇಂಥದ್ದು ಸುದ್ದಿ ಇರ್ತದ, ಚೀನಾ ಇದನ್ನ ಪಾಕಿಸ್ತಾನಕ್ಕೆ ಕೊಡೋದೇ ಇಲ್ಲ, ಯಾಕಂದ್ರೆ ಪಾಕಿಸ್ತಾನ ಹತ್ತಿರ ಒಂದು ಬಿಡಿ ಕಾಸಿಲ್ಲ, ಎಲ್ಲಿಂದ ಅದು ನೂರು ಸ್ಟೆಲ್ತ್ ಯುದ್ಧ ವಿಮಾನಗಳನ್ನ ಖರೀದಿ ಮಾಡ್ತದೆ ಅಂತ ಹೇಳ್ತಾ ಇದ್ರು. ಆದ್ರೆ ಇವತ್ತು ವಾಸ್ತವ ನಿಮ್ಮ ಮುಂದೆನೇ ಇದೆ. ಶಸ್ತ್ರಾಸ್ತ್ರ ವಿಚಾರದಲ್ಲಿ ಪಾಕಿಸ್ತಾನಕ್ಕೆ ಹಣದ ಕೊರತೆ ಇಲ್ಲ. ಕೊರತೆ ಇದ್ದರೂ ಕಂತುಗಳಲ್ಲಿ ಆಯುಧ ನೀಡುವ ಗೆಳೆಯರಿದ್ದಾರೆ. ಹಾಗೂ ಭಾರತದ ವಿರುದ್ಧ ಹೋರಾಡುವುದಕ್ಕಾಗಿ ಹುಲ್ಲು ತಿನ್ನಬೇಕಿದ್ದರೂ ಪರವಾಗಿಲ್ಲ, ಶಸ್ತ್ರಾಸ್ತ್ರಗಳ ಕೊರತೆ ಆಗಬಾರ್ದು ಅನ್ನೋ ಅವರ ಘೋಷವಾಕ್ಯನೂ ಕೂಡ ಇದೆ. ಸೊ ಗೆಳೆಯರೇ, ಈ ಹಿಂದೆ ಬೇರೆ ದೇಶಗಳಿಂದ ಒಂದೇ ಒಂದು ಆಯುಧವನ್ನ ಖರೀದಿಸಲು ಇಷ್ಟಪಡದ ಭಾರತದ ಡಿಫೆನ್ಸ್ ಎಕ್ಸ್ಪರ್ಟ್ಸ್ ಅವರು ಆಗ ಶಸ್ತ್ರಾಸ್ತ್ರಗಳನ್ನ ಖರೀದಿಸುವುದು ಬಿಡಿ, ಶಸ್ತ್ರಾಸ್ತ್ರಗಳಲ್ಲಿ ಬಳಸುವ ನಟ್ಸ್ ಬೋಲ್ಟ್ಸ್ಗಳನ್ನು ಸಹ ಭಾರತದಲ್ಲಿ ತಯಾರಿಸಬೇಕು ಹಾಗೂ ಯಾವುದನ್ನು ಕೂಡ ಖರೀದಿಸಬೇಡಿ ಅಂತ ಹೇಳ್ತಾ ಇದ್ದವರು ಈಗ ಇತರೆ ದೇಶಗಳಿಂದ ನಾವು ತಕ್ಷಣವೇ ಎಲ್ಲಿಂದಾದ್ರಲ್ಲೂ ಸ್ಟೆಲ್ತ್ ಯುದ್ಧ ವಿಮಾನವನ್ನ ಖರೀದಿಸಬೇಕಾಗಿದೆ ಅಂತ ಹೇಳ್ತಾ ಇದ್ದಾರೆ. ಇದರಿಂದ ನೀವೇ ಊಹಿಸಬಹುದು ಸಿಚುವೇಶನ್ ಎಷ್ಟು ಕೆಟ್ಟದಾಗಿದೆ ಅಂತ. ಹಾಗೂ ಭಾರತವು ತೊಂದರೆಗೆ ಸಿಲುಕುವ ಮೊದಲೇ ಆದಷ್ಟು ಬೇಗನೆ ಇದರ ಮೇಲೆ ಕಾರ್ಯನಿರ್ವಹಿಸಬೇಕು. ಸೊ ಗೆಳೆಯರೇ, ಭಾರತವು ಬೇರೆ ದೇಶಗಳಿಂದ ಸ್ಟೆಲ್ತ್ ಯುದ್ಧ ವಿಮಾನಗಳನ್ನು ಖರೀದಿಸಬೇಕಾ ಅಥವಾ ಬೇಡ ಅನ್ನೋದು ನಿಮಗೆ ಗೊತ್ತಾಗಿರಬಹುದು. ಆದ್ರೂ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಮಾಡೋದ್ರ ಮೂಲಕ ನಮಗೆ ತಿಳಿಸಿ. ಹಾಗೂ ಭಾರತಕ್ಕೆ ಸಂಬಂಧಪಟ್ಟಂತ ವಿಡಿಯೋಗಳಿಗಾಗಿ ಈ ವಿಡಿಯೋಗೆ ಒಂದು ಲೈಕ್ ಹಾಗೂ ಚಾನೆಲ್ ಸಬ್ಸ್ಕ್ರೈಬ್ ಮಾಡೋದನ್ನ ಮರೆಯದಿರಿ. ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ.